Hi hello ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ನಿಮ್ಮ ಕೂದಲಿಗಾಗಿ ಒಂದು ನೈಸರ್ಗಿಕ ಆದಂಥ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ಪರ್ಮನೆಂಟಾಗಿ ನಿಮ್ಮ ಬಿಳಿ ಕೂದಲನ್ನ ಕಪ್ಪು ಮಾಡ್ಕೊಳ್ಳುವಂಥ ನ್ಯಾಚುರಲ್ ಆದಂಥ ರೆಮಿಡಿ ಇದೆ. ಒಂದೇ ಒಂದು ಇಂಗ್ರೀಡಿಯೆಂಟ್ನ ಬಳಸ್ಕೊಂಡು ನಿಮ್ಮ ಕೂದಲನ್ನು ನೀವು ನೈಸರ್ಗಿಕವಾಗಿ ಹೇಗೆ ಕಪ್ಪು ಮಾಡ್ಕೊಳ್ಳೋದು ಅಂತ ಇವತ್ತು ತಿಳಿಸ್ಕೊಡ್ತೀನಿ. ಖಂಡಿತ ಈ ಒಂದು ರೆಮಿಡಿಯನ್ನು ನೀವು ಟ್ರೈ ಮಾಡಿಬಿಟ್ರೆ ಮತ್ತೆ ಅವತ್ತು ನೀವು ಕೆಮಿಕಲ್ ಡೈ ಬಳಸೋಕ್ಕೆ ಹೋಗೋದಿಲ್ಲ ಹಾಗೂ ಯಾವ ಒಂದು ಮೆಹಂದಿ ಅಪ್ಲೈ ಮಾಡ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ಯಾಕಂದರೆ ಅಷ್ಟೊಂದು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ ಇದೆ. ಅದು ಏನಂತ ತೋರಿಸ್ತೀನಿ ವೀಕ್ಷಕರೇ. ಸೊ ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ವಿಡಿಯೋ ಏನಂತ, ಹಾಗೆ ಅದಕ್ಕೆ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದಂತ. So let start the video ವೀಕ್ಷಕರೇ. ಇಲ್ಲಿ ನೋಡಿ ವೀಕ್ಷಕರೇ, ನಾನು ತೊಗೊಂಡಿರೋ ಅಂಥದ್ದು ಏನಪ್ಪ ಇದು ಅಂತ ಕೇಳಿದ್ರೆ, ಇದು ಏನಪ್ಪ ಅಂದರೆ ವೀಕ್ಷಕರೇ, ಇಲ್ಲಿ ನಾನು ತೊಗೊಂಡಿರೋಂಥ ಡ್ರೈ ಆಮ್ಲ ವೀಕ್ಷಕರೇ, ಅಂದರು ಡ್ರೈ ಆಗಿರುವಂಥ ನೆಲ್ಲಿಕಾಯಿ. ಇದು ಏನಪ್ಪ ಅಂತ ಕೇಳ್ತೀರಾ, ಇದಕ್ಕೂ ಕೂಡ ತಿಳಿಸ್ಕೊಟ್ಟು ಹೇಳ್ತೀನಿ ಪೂರ್ತಿ ವಿಸ್ತಾರದಲ್ಲಿ. ಇದು ಒಂದು ನೆಲ್ಲಿಕಾಯಿನ ಆಮ್ಲ, ಯಾವ ಒಂದು ಆಮ್ಲ ಮಾರ್ಕೆಟ್ನಲ್ಲಿ ನಮ್ಮನ್ನು ಸಿಗುತ್ತೆ ಅಲ್ವಾ ವೀಕ್ಷಕರೇ, ಅದನ್ನು ನಾವು ಈ ಥರ ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡು ಒಣಗಿಸಿ ಇಟ್ಕೊಂಡ್ರೆ ಈ ಥರ it ready ಆಗುತ್ತೆ. ಹಾಗೂ ಇದನ್ನು ನಾವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಕೊಂಡು ಇಟ್ಕೋಬಹುದು. ಯಾಕಂದರೆ ಇದು ಒಣಗಿರುವಂಥ ಪದಾರ್ಥ ಇರುತ್ತೆ ಅದು, ಹಾಗಾಗಿ ಏನು ಇದರಲ್ಲಿ ಖರಾಬಿ ಆಗೋದಿಲ್ಲ. ಭಾಳಷ್ಟು ನ್ಯಾಚುರಲ್ ಆದಂಥ ವೇನಲ್ಲಿ ಇದನ್ನು ನಾವು ಸ್ಟೋರ್ ಮಾಡ್ಕೊಂಡು ನಮಗೆ ಯಾವಾಗ ಬೇಕೋ ಆವಾಗ ಈ ಒಂದು ರೆಮಿಡಿನ ಪ್ರಿಪೇರ್ ಮಾಡಿಕೊಂಡು ಹಚ್ಕೋಬೋದು ವೀಕ್ಷಕರೇ. ಇಲ್ಲಿ ನೋಡಿ, ನಾನು ಗ್ಯಾಸ್ ಮೇಲೆ ಒಂದು ಕಬ್ಬಿಣದ ಹಂಚವನ್ನು ಇಟ್ಟಿದ್ದೀನಿ. ಕಬ್ಬಿಣದ ಹಂಚನ್ನು ಇಟ್ಕೊಂಡು ಇವಾಗ ಅದರಲ್ಲಿ ಡ್ರೈ ಆಮ್ಲನ ಹಾಕ್ತಾಯಿದ್ದೀನಿ, ಅಂದರೆ ನೆಲ್ಲಿಕಾಯಿನ ಹಾಕ್ತಾಯಿದ್ದೀನಿ. ಹಾಗೂ ಇದನ್ನು ಪೂರ್ತಿಯಾಗಿ ಕಪ್ಪು ಬಣ್ಣಕ್ಕೆ ತಿರುಗೋವರೆಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಹೀಗೆ ಭಾಳಷ್ಟು ಒಂದು ಈಸಿ ಆದ ಅಂತ ಹೇಳ್ತಾರಲ್ಲ ವೀಕ್ಷಕರ ರೆಮಿಡಿ ಇದೆ, ಬ ಆದರೆ ಭಾಳಷ್ಟು ಎಫೆಕ್ಟಿವ್ ಆದಂಥ ಇದೆ. ನೋಡಿ, ಕೂದಲನ್ನ ಕಪ್ಪು ಮಾಡ್ಕೊಳ್ಳೋದು ಅಂತ ಅಂದಾಗ ಆಮ್ಲ ಅಂತೂ ಫಸ್ಟ್ ಪ್ರಿಯಾರಿಟಿ. ಯಾಕಂದರೆ ಅಷ್ಟೊಂದು ಇದರಲ್ಲಿ ಶಕ್ತಿ ಇರುತ್ತೆ. ಆ್ಯಂಟಿ ಫಂಗಲ್, ಪ್ರೋಟೀನ್, ವೈಟಮಿನ್ ಹಾಗೂ ಮೆಲಿನಂಥ ಪದಾರ್ಥ ನಮ್ಮ ಒಂದು ಸ್ಕ್ಯಾಲ್ಪ್ನಲ್ಲಿ ಕಡಿಮೆ ಆದಾಗ ನಮಗೆ ಕೂದಲು ಉದುರೋ ಸಮಸ್ಯೆ ಆಗಲಿ, ಬಿಳಿ ಕೂದಲು ಸಮಸ್ಯೆ ಆಗಲಿ, ಇವೆಲ್ಲ ಪರಿ ಸಮಸ್ಯೆಗಳಿಂದ ನಮ್ಮನ್ನು ಫೇಸ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಹಾಗೂ ನಾವು ಈ ಥರ ಒಂದು ನ್ಯಾಚುರಲ್ ಆದಂಥ ರೆಮಿಡೀಸ್ ಏನಾದರೂ ಟ್ರೈ ಮಾಡಿಬಿಟ್ರೆ ಭಾಳಷ್ಟು ಒಳ್ಳೆಯದಿರುತ್ತೆ. ಇದರಿಂದ ನಿಮ್ಮ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲು ಮತ್ತೆ ರೀಗ್ರೋತ್ ಆಗೋಕ್ಕೂ ಹೆಲ್ಪ್ ಆಗುತ್ತೆ, ಹಾಗೂ ನಿಮ್ಮ ಕೂದಲು ನೈಸರ್ಗಿಕವಾಗಿ ಕಪ್ಪು ಅಂತೂ ಆಗೇ ಬಿಡುತ್ತೆ ವೀಕ್ಷಕರೇ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅದ್ರ ಕಲರ್ ಚೇಂಜ್ ಆಗ್ತಾ ಇದೆ, ಪೂರ್ತಿ ಬ್ಲ್ಯಾಕ್ ಕಲರ್ಗೆ ತಿರುಗಬೇಕು. ಅಲ್ಲಿವರೆಗೂ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ರೋಸ್ಟ್ ಮಾಡ್ಕೋತಾ ಬರಬೇಕು ವೀಕ್ಷಕರೇ. ಇದು ಒಂದು ಇಂಗ್ರೀಡಿಯೆಂಟ್ ಸಾಕು ನಿಮಗೆ ನಿಮ್ಮ ತಲೆಯಲ್ಲಿರುವಂಥ ಪ್ರತಿ ಒಂದು ಸಮಸ್ಯೆಗೆ ಇದು ನ್ಯಾಚುರಲ್ ವೇನಲ್ಲಿ ಪರಿಹಾರ ಅಂತಲೇ ಹೇಳ್ಬಹುದು ವೀಕ್ಷಕರೇ. ನೋಡಿ, ಚೆನ್ನಾಗಿ ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ.
ಸ್ವಲ್ಪ ಟೈಮ್ ತಗೊಳುತ್ತೆ, ಒಂದು ಐದೇ ನಿಮಿಷ ವೀಕ್ಷಕರೇ. ಭಾಳಷ್ಟು ವೇಗವಾಗಿದು ಆಗಿಬಿಡುತ್ತೆ. ಹಸಿ ಆಮ್ಲ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಅದು ಡ್ರೈ ಅಂದರೆ ರೋಸ್ಟ್ ಆಗೋದಿಲ್ಲ ವೀಕ್ಷಕರೇ. ಹಾಗೆ ನಮಗೆ ಕಪ್ಪು ಬಣ್ಣ ಬೇಕಾಗುತ್ತೆಲ್ಲ, ಅದನ್ನು ಸಿಗೋಕ್ಕೆ ಆಗೋದಿಲ್ಲ. ಹಾಗಾಗಿ ಇವಾಗಂತೂ ಆಮ್ಲ ಸೀಸನ್ನೇ ಇದೆ. ಸೊ ನಾವು ತಂದ್ಕೊಂಡು ಜಾಸ್ತಿ ಏನಿಲ್ಲ, ಒಂದು ಸಿಕ್ಸ್ಟಿ ರುಪೀಸ್ ಕೆ ಜಿ ಸಿಗುತ್ತೆ ವೀಕ್ಷಕರೇ. ಈ ಥರ ಪೀಸ್ ಪೀಸ್ ಮಾಡಿಕೊಂಡು ಡ್ರೈ ಮಾಡಿಕೊಂಡು ಒಣಗಿಸ್ಬಿಟ್ರೆ ಭಾಳಷ್ಟು ಒಂದು ವರ್ಷಗಳ ಕಾಲ ಕೂಡ ನಾವು ಇದನ್ನು ಸ್ಟೋರ್ ಮಾಡ್ಕೊಂಡು ನಮ್ಮ ಕೂದಲು ಆರೈಕೆ ಸಲುವಾಗಿ ಯೂಸ್ ಮಾಡ್ಕೋಬಹುದು. ಇವಾಗ ನೋಡಿ, ಚೆನ್ನಾಗಿ ಪೂರ್ತಿಯಾಗಿ ಕಲರ್ ಚೇಂಜ್ ಆಗಿದೆ ಅಂತ ಅಲ್ಲಿ ನೋಡಿ ನೋಡ್ಕೋಬಹುದು. ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿದೆ ಅಂತ ನೋಡಿ. ಈ ಥರ ನಾನು ಮ್ಯಾಶ್ ಮಾಡಿದ್ರೆ ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಇದನ್ನು ರೋಸ್ಟ್ ಮಾಡ್ಕೋಬೇಕು ವೀಕ್ಷಕರೇ. ಇನ್ನೊಂದೆರಡು ನಿಮಿಷ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋತೀನಿ. ನೆಕ್ಸ್ಟ್ ಪ್ರಾಸೆಸ್ ಏನಂತ ಹೇಳ್ಕೊಡ್ತೀನಿ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ ಅಂದರೆ ನಿಮಗೆ ಅರ್ಥ ಆಗುತ್ತೆ ವೀಕ್ಷಕರೇ. ಕೆಮಿಕಲ್ ಬಳಸೋಕ್ಕೆ ಹೋಗಬೇಡಿ, ಯಾಕಂದರೆ ಇವತ್ತಿನ ಕಾಲದಲ್ಲಿ ಅಂತೂ ಪ್ರತಿಯೊಂದು ವಸ್ತುವಲ್ಲಿ ಕೆಮಿಕಲೇ ಇದೆ. ಹಾಗೂ ಆಮ್ಲ ಜ್ಯೂಸನ್ನ ಸೇವನೆ ಮಾಡೋದ್ರಿಂದ ಆಮ್ಲ ಒಂದು ಭಾಳಷ್ಟು ಆರೋಗ್ಯಕವಾದಂಥ ಪದಾರ್ಥ ಇದೆ. ಇದನ್ನು ನಾವು ದಿನನಿತ್ಯವೂ ಜ್ಯೂಸ್ ಮಾಡಿ ಕುಡಿದ್ರೆ ನಮ್ಮ ಸ್ಕಿನ್ ಮೇಲೆ ಇರುವಂಥ ಪಿಂಪಲ್ಸ್, ಪಿಗ್ಮೆಂಟೇಷನ್, ಕೂದಲು ಬೆಳೆಯಲಂತೂ ಇದು ಒಂದು ಅಮೃತ ಸಮಾನ ಇದೆ ವೀಕ್ಷಕರೇ. ಅಷ್ಟೊಂದು ಚೆನ್ನಾಗಿ ಕಾರ್ಯ ಮಾಡಿ ಕೂದಲು ಬೆಳವಣಿಗೆನ ಮಾಡುತ್ತೆ. ಸೊ ನೋಡಿ, ಚೆನ್ನಾಗಿ ಹುರ್ಕೊಂಡು ಒಂದು ಬೌಲ್ಗೆ ತಗೊಂಡಿದ್ದೀನಿ. ಇವಾಗ ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ಫೈನ್ ಇರುವಂಥ ಪೌಡರ್ನ ಮಾಡ್ಕೊಂಡು ಬರಬೇಕು ವೀಕ್ಷಕರೇ. ಅದು ಕೂಡ ಹೇಗಂತ ತೋರಿಸ್ಕೊಡ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಪೌಡರ್ ಆಗಿದೆ ಅಂತೆ ಕಪ್ಪಗಿರುವಂಥ ನೋಡಿ. ನನ್ನ ಕೈಗೆ ಜಸ್ಟ್ ಪೌಡರ್ನ ಅಪ್ಲೈ ಹಚ್ಚಿದ್ರೆ ಎಷ್ಟು ಬ್ಲ್ಯಾಕ್ ಅನ್ ಆಗಿದೆ ಅಂತ ಇಲ್ಲಿ ನೀವು ನೋಡ್ಕೋಬಹುದು. ಸೊ ನೀವು ವಿಚಾರ ಮಾಡಿ, ಎಷ್ಟು ಇದು ಯೋಚನೆ ಮಾಡಿ ವೀಕ್ಷಕರೇ, ಎಷ್ಟು ಒಂದು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ ಇದೆ ಅಂತ. ಸೊ ನೋಡಿ, ಈಸಿಯಾಗಿರುವಂಥ ರೆಮಿಡಿ ಭಾಳ ಎಫೆಕ್ಟಿವ್ ಆದಂಥ ಕಾರ್ಯವನ್ನು ಮಾಡುತ್ತವೆ ವೀಕ್ಷಕರೇ. ಸೊ ಈ ಒಂದು ಪುಡಿನ ಕೂಡ ನೀವು ಎಷ್ಟು ದಿನ ಬೇಕಾದರೂ ಏರ್ ಟೈಟ್ ಕಂಟೈನರ್ಲಿ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೋಬಹುದು. ಇವಾಗ ನಂದು ಎರಡು ಎರಡು ಸ್ಪೂನಷ್ಟು ಹಾಕ್ಕೊಂಡು ನಿಮಗೆ ಡೈ ಅನ್ನೋದು ಪ್ರಿಪರೇಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಸಾಸಿವೆ ಎಣ್ಣೆನ ಹಾಕೋತಾ ಇದ್ದೀನಿ. ಸರಸೋಕಾ ತೇಲ್, ಮಸ್ಟರ್ಡ್ ಆಯಿಲ್ ಎಲ್ಲ ಅಂತಾರೆ ಇದನ್ನು ವೀಕ್ಷಕರೇ. ಅದನ್ನು ಹಾಕೋತಾ ಇದ್ದೀನಿ ವೀಕ್ಷಕರೇ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಬೇಕಾಗಿರುವಂಥ ಒಂದು ನ್ಯಾಚುರಲ್ ಆದಂಥ ಡೈಲಿ ರೆಡಿ ಆಗಿಬಿಡುತ್ತೆ ವೀಕ್ಷಕರೇ. ನೀವು ನೋಡ್ಕೋಬೋದು. ನೀವು ಇಲ್ಲಿ ಬೇಕಾದರೆ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಯಾವೊಂದು ಎಣ್ಣೆನ ನೀವು ತಲೆಗೆ ಹಚ್ಕೊಳ್ಳೋಕ್ಕೆ ಬಳಸ್ತಿರಲ್ವ ಆ ಒಂದು ಎಣ್ಣೆನ ಕೂಡ ಹಾಕ್ಕೋಬೋದು. ಇವಾಗ ಇದು ಒಂದು ರೆಡಿ ಆಗಿಬಿಟ್ಟ ಮೇಲೆ ಏನು ಮಾಡ್ಬೇಕು ಅಂದರೆ ಇದನ್ನು ಹಚ್ಕೊಂಡು ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ಬಿಟ್ಟು ಬಿಡಬೇಕು ವೀಕ್ಷಕರೇ. ಆಮೇಲೆ ನಾರ್ಮಲ್ ವಾಟರಿಂದ ಜಸ್ಟ್ ತಲೆ ಸ್ನಾನ ಮಾಡಿದರೆ ಆಯಿತು. ಶಾಂಪೂನ ಅವತ್ತೇ ದಿನ ಬಳಸೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ರೆಮಿಡಿ ಏನಿದೆ ಅದು ಎಫೆಕ್ಟಿವ್ ಆಗಿ ಕಾರ್ಯವನ್ನು ಮಾಡೋದಿಲ್ಲ. ಜಸ್ಟ್ ಹಚ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಆಮೇಲೆ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ವಾರದಲ್ಲಿ ಎರಡು ಸಲ ಮಾಡ್ತಾ ಬನ್ನಿ. ಪುಡಿ ಮಾಡೋ ಇಟ್ಕೊಳ್ಳಿ, ಅಂದರೆ ನಿಮಗೆ ಯಾವಾಗ ಬೇಕೋ ಅವಾಗ ನೀವು ಜಸ್ಟ್ ಈ ಥರ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡ್ಕೋಬೋದು. ನೋಡಿ ವೀಕ್ಷಕರೇ, ನಾನು ನೀರು ಕೂಡ ಹಾಕ್ತಾಯಿದ್ದೀನಿ, ತೊಳಸ್ಕೊತಾ ಇದ್ದೀನಿ ಅಂದರೂ ಕೂಡ ಈ ಒಂದು ಕಲರ್ ಹೋಗ್ತಾ ಇಲ್ಲ ಅಂದಾಗ ನೀವು ಅನ್ಕೋಬೋದು ಎಷ್ಟು ಚೆನ್ನಾಗಿರುವಂಥ ಕಲರ್ ಇದೆ ಅಂತ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್.